ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ವಾದಿಷ್ಟಕರವಾಗಿರುವಂಥ ಬೆಣ್ಣೆನ ಕಡ್ಗೋಲಿಂದ ಅತಿ ಸುಲಭವಾಗಿ ಯಾವ ರೀತಿ ತೆಗೆಯೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಮರಳು ಮರಳಾಗಿರುವಂಥ ಅಮ್ಮ ಮಾಡಿರೋ ರುಚಿ ಕೊಡುವಂಥ ತುಪ್ಪನ ಯಾವ ರೀತಿ ಕಾಯಿಸೋದು ಅಂತ ಪ್ರತಿಯೊಂದನ್ನು ಟಿಪ್ಸ್ ಮುಖಾಂತರ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ತಕ್ಷಣ ನೀವು ನೋಡ್ಬೋದು. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ಒಂದು ವಾರದ್ದು ಕೆನೆನ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಂಟೈನರ್ನಲ್ಲಿ ಕೆನೆನ ಸ್ಟೋರ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಪ್ರತಿ ವಾರನೂ ನಾನು ಬೆಣ್ಣೆನ ತೆಗಿತೀನಿ. ಜಾಸ್ತಿ ದಿನ ಇಡ್ತೀನಿ ಅಂದರೆ ಹದಿನೈದು ದಿನ ಇಡ್ತೀನಿ, ಅದಕ್ಕೂ ಮೇಲೆ ನಾನು ಕೆನೆನ ಸ್ಟೋರ್ ಮಾಡಿ ಇಟ್ಟು ಇಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಟಷ್ಟು ಅದು ಅದರ ಅದರಲ್ಲಿರೋವಂಥ ಸತ್ವನ ಕಳ್ಕೊಳ್ಳುತ್ತೆ. ಹಾಗೆ ಮಕ್ಕಳಿಗೆ ಅದು ತೊ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಓಕೆ, ಇವಾಗ ನಾನು ಈ ರೀತಿ ಕಡಗೋಲನ್ನ ಬಿಸಿ ನೀರನ್ನ ಕಾಯಿಸ್ಬಿಟ್ಟು ಬಿಸಿ ನೀರಿನಲ್ಲಿ ಒಂದು ಎರಡರಿಂದ ಒಂದು ಐದು ನಿಮಿಷನಾದರೂ ನಾನು ಇಟ್ಟು ಆಮೇಲೆ ಬೆಣ್ಣೆನ ತೆಗಿಯೋಕೆ ಅದನ್ನು ಯೂಸ್ ಮಾಡ್ತೀನಿ. ಇವಾಗ ದೊಡ್ಡದೊಂದು ಪಾತ್ರೆನ ತಗೋತೀನಿ. ಪಾತ್ರೆಯಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ಕೆನೆನ ಹಾಕ್ಬಿಟ್ಟು ಒಂದು ಚ ಒಂದು ಚಂಬಾಗುವಷ್ಟು ನೀರನ್ನ ನಾನು ಅದರಲ್ಲಿ ಹಾಕಿದ್ದೀನಿ. ಹಾಕಿ ಕೆನೆ ಫ್ರಿಜ್ನಲ್ಲಿ ಇಟ್ಟಿದ್ದ ತಗ್ ತಕ್ಷಣವೇ ನಾನು ತೆಗೆದು ಇಟ್ಟಿರ್ತೀನಿ, ತೆಗೆದು ಹಾಕ್ತೀನಿ. ಇವಾಗ ಟೆಂಪ್ರೇಚರ್ ನಾರ್ಮಲ್ ಇರೋದ್ರಿಂದ ನಾನು ನಾರ್ಮಲ್ ವಾಟರ್ನ ಹಾಕಿದ್ದೀನಿ. ಇದು ಮೊದಲನೇ ಟಿಪ್ಸು. ಅಕಸ್ಮಾತ್ ಟೆಂಪ್ರೇಚರ್ ಜಾಸ್ತಿ ನೀವು ಬಿಸಿಲಿದ್ದರೆ ಸ್ವಲ್ಪ ಕೋಲ್ಡ್ ನೀರನ್ನ ಹಾಕಿ ನೀವು ಬೆಣ್ಣೆನ ತೆಗೆದ್ರೆ ಬೆಣ್ಣೆ ಬೇಗ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ಚಳಿ ಇದ್ದರೆ ನೀವು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನ ಹಾಕಿ ಬೆಣ್ಣೆನ ತೆಗೆದ್ರೆ ಬೆಣ್ಣೆ ಆದಷ್ಟು ಬೇಗ ಬರುತ್ತೆ. ಇದು ನಿಮಗೆ ಮೊದಲನೇ ಟಿಪ್ಸು. ಹಾಗೆ ಈ ರೀತಿ ನೀವು ಕಡ್ಗೋಲಿಂದ ಬೆಣ್ಣೆನ ತೆಗಿಬೇಕಾದ್ರೆ ಕಡ್ಗೋಲು ಕೈಯಿಂದ ಜಾರುತ್ತೆ. ಆಗ ಆ ರೀತಿ ಆಗಬಾರ್ದು ಅಂದರೆ ನೀವು ಸ್ವಲ್ಪ ಕೈಗೆ ನೀರನ್ನ ಅಪ್ಲೈ ಮಾಡಿಕೊಂಡು ಆಮೇಲೆ ನೀವು ಬೆಣ್ಣೆನ ಈ ರೀತಿ ಕಡ ಕಡಿದ್ರೆ ನಿಮಗೆ ಕೈನೂ ನೋವಾಗೋದಿಲ್ಲ, ಹಾಗೆ ಕೈಯಲ್ಲಿ ಕಡ್ಗೋಲು ಸಲೀಸಾಗಿ ಆಡುತ್ತೆ. ಇವಾಗಂತೂ ಎಲ್ಲರೂ ಮಿಕ್ಸರ್ನಲ್ಲಿನೇ ಬೆಣ್ಣೆನ ತೆಗಿತಾ ಇದ್ದಾರೆ. ದಯವಿಟ್ಟು ಮಿಕ್ಸರ್ನಲ್ಲಿ ಬೆಣ್ಣೆನ ತೆಗೆಯೋದು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಮಿಕ್ಸರ್ನಲ್ಲಿ ನಾವು ಬೆಣ್ಣೆನ ತೆಗೆಯೋದ್ರಿಂದ ಅದರಲ್ಲಿ ಹೀಟ್ ಬರ್ ಬಂದಿರೋವಂಥ ಹೀಟು ಬೆಣ್ಣೆಲಿ ಬೆಣ್ಣೆಲಿರುವಂಥ ಸತ್ವನೆಲ್ಲನೂ ಅದು ತೊಡೆದಾಕ್ಬಿಟ್ಟಿರುತ್ತೆ. ನಮಗೆ ಬೆಣ್ಣೆಯಲ್ಲಿ ಸಿಗುವಂಥ ಯಾವುದೇ ರೀತಿ ಪೋಷಕಾಂಶ ನಮಗೆ ಸಿಗೋದಿಲ್ಲ. ಮಕ್ಕಳಿರೋ ಮನೆಯಲ್ಲಂತೂ ದಯವಿಟ್ಟು ಮಿಕ್ಸರ್ನಲ್ಲಿ ಬೆಣ್ಣೆನ ತೆಗೆಯೋದು ಅವಾಯ್ಡ್ ಮಾಡಿ. ಆದಷ್ಟು ಕಡ್ಗೋಲಿಂದ ತೆಗೀರಿ. ನಿಮಗೆ ಕಡ್ಗೋಲಲ್ಲಿ ಈ ರೀತಿ ಬೆಣ್ಣೆ ತೆಗೆಯೋದು ಕಷ್ಟ ಏನಾದರೂ ಅನಿಸಿದ್ರೆ ಇವಾಗ ಸಾಕಷ್ಟು ಬ್ಲೆಂಡರ್ಗಳು ಬಂದಿವೆ, ಬ್ಲೆಂಡರ್ನಲ್ಲಾದರೂ ತೆಗೀರಿ. ಇದೇನು ದೊಡ್ಡ ಅಷ್ಟೊಂದು ಕಷ್ಟದ ಕೆಲಸ ಏನಲ್ಲ. ಯಾಕೆ ಅಂದರೆ ನೀವು ಜಸ್ಟ್ ಟಿ ವಿ ನೋಡ್ತಾ ಕೂತಾಗ ಈ ರೀತಿ ತಗೊಂಡು ಕಡ್ಗೋಲಿಂದ ಬೆಣ್ಣೆ ತೆಗಿತಾನೆ ನೀವು ಟಿ ವಿ ನೋಡಿದ್ರೆ ಅದು ಬೆಣ್ಣೆ ಸಲೀಸಾಗಿ ಬಂದುಬಿಡುತ್ತೆ. ಆದ್ರೇನು ನಿಮಗೆ ಯಾವ ರೀತಿ ತೆಗೆಯೋದು ಅಂತ ನೀವು ಕ್ಲಿಯರಾಗಿ ತಿಳ್ಕೊಂಡ್ರೆ ಅಷ್ಟೇ ಸಾಕು. ಬೆಣ್ಣೆನ ನಾವು ಮಿಕ್ಸರ್ನಲ್ಲಿ ತೆಗಿಬೇಕಾದ್ರೆ ಒಂಚೂರು ನೀರೇನಾದರೂ ಹಾಕೋದು ನಾವು ವ್ಯತ್ಯಾಸ ಮಾಡಿದರೆ, ಹೆಚ್ಚು ಹೆಚ್ಚು ಕಡಿಮೆ ಹಾಕಿದ್ರೆ ನಿಮ್ಮ ಮಿಕ್ಸರ್ನಲ್ಲಿರೋ ಬೆಣ್ಣೆ ಎಲ್ಲ ನಿಮ್ಮ ಕೌಂಟ್ರ್ ಟಾಪ್ನಲ್ಲಿರುತ್ತೆ. ಈ ಅನುಭವ ಎಲ್ರಿಗೂ ಆಗಿರುತ್ತೆ. ನಾನು ಮೊದಲಿಗೆ ಮಿಕ್ಸರ್ನಲ್ಲಿ ತೆಗಿಬೇಕಾದ್ರೆ ನನಗೂ ಕೂಡ ಈ ಅನುಭವ ಆಗಿತ್ತು. ನಾನು ಜಾಸ್ತಿ ಮಿಕ್ಸರ್ನಲ್ಲಿ ತೆಗಿಯೋಕ್ಕೆ ಹೋಗಿಲ್ಲ, ಸ್ವಲ್ಪ ಒಂದು ಎರಡು ಮೂರು ಸರ್ತಿ ಅಷ್ಟೇ ನಾನು ಮಾಡಿದ್ದು. ಅದ್ರ ಮೇಲೆ ಅದು ಅದಾದಮೇಲೆ ನಾನು ಒಂದು ಕಡ್ಗೋಲನ್ನ ಇದನ್ನು ತ ಪರ್ಚೇಸ್ ಮಾಡಿ ತಗೊಂಡೆ. ಆವಾಗಿಂದ ಒಂದು ಒಂದು ವರ್ಷ, ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು ನಾನು ಈ ರೀತಿ ಬೆಣ್ಣೆನ ಕಡ್ಗೋಲಿನಲ್ಲಿನೇ ತೆಗಿತೀನಿ. ಕಡ್ಗೋಲಿಂದ ಬೆಣ್ಣೆನ ತೆಗ್ದಿರೋ ಬೆಣ್ಣೆನ ಟೇಸ್ಟ್ ಮಾಡಿ ನೋಡಿ, ತುಂಬಾ ಸ್ವಾದಿಷ್ಟವಾಗಿರುತ್ತೆ. ಹಾಗೆ ನೀವು ಮಿಕ್ಸಿನಲ್ಲಿ ತೆಗ್ದಿರೋ ಬೆಣ್ಣೆನ ಟೇಸ್ಟ್ ಮಾಡಿಬಿಟ್ಟು ನೋಡಿ, ಸ್ವಲ್ಪನಾದರೂ ಕಹಿ ಇರುತ್ತೆ ಅದರಲ್ಲಿ. ಅಷ್ಟೊಂದು ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಕಡ್ಗೋಲಿಂದ ಬೆಣ್ಣೆನ ತೆಗಿತಾ ಇರಬೇಕಾದ್ರೆ ನಿಮಗೆ ನಿಮ್ಮ ಕೈಗಳಲ್ಲಿರೋ ಮ ಕೈಗಳಲ್ಲಿರುವಂಥ ಮಸಲ್ಸ್ಗೆ ಒಂದು ಒಳ್ಳೆಯ ಎಕ್ಸಸೈಸ್ ಸಿಗುತ್ತೆ. ಹಾಗೆ ನಿಮ್ಮ ಕಣ್ಗಳಿಗೂ ಕೂಡ ಎಕ್ಸಸೈಸ್ ಸಿಗುತ್ತೆ. ಅದು ಯಾವ ರೀತಿ ಗೊತ್ತಾ? ನೀವು ಈ ರೀತಿ ಕಡ್ಗೋಲನ್ನ ಆಡಿಸ್ತಾ ಇರಬೇಕಾದ್ರೆ ನಿಮ್ಮ ಕಣ್ಗಳು ಆ ಕಡ್ಗೋಲಿನ ತುದಿನ ನೋಡ್ತಾ ಇರುತ್ತೆ. ಅದು ಆ ಕಡೆ ಈ ಕಡೆ ವಾಲೋದನ್ನು ನಮ್ಮ ಕಣ್ ನಮ್ಮ ಕಣ್ಗಳು ಕೂಡ ಆ ಕಡೆ ಈ ಕಡೆ ಟರ್ನ್ ಆಗಿ ನೋಡ್ತಾ ಇರುತ್ತೆ. ನಮಗೇ ಗೊತ್ತಿಲ್ಲದೆ ನಮ್ಮ ಕಣ್ಗಳಿಗೂ ಕೂಡ ಅದು ಒಂದು ಒಳ್ಳೆಯ ಎಕ್ಸಸೈಸ್ ಸಿಗ್ತಿರ ಸಿಗ್ತಾ ಇರುತ್ತೆ. ಹಾಗೆ ಬೆಣ್ಣೆಲಿರುವಂಥ ಯಾವುದೇ ರೀತಿ ಪೋಷಕಾಂಶನೂ ಲಾಸ್ ಆಗಿರೋದಿಲ್ಲ. ಪ್ರತಿಯೊಂದು ಪೋಷಕಾಂಶನೂ ಆದಷ್ಟು ಹೆಚ್ಚಾಗಿರುತ್ತೆ. ಇನ್ನೊಂದು ಸ್ಪೆಷಲ್ಲಾಗಿ ಹೇಳಬೇಕಂದ್ರೆ, ನೀವು ನಿಮ್ಮ ಕೈಯಾರ ನಿಮ್ಮ ಪ್ರೀತಿನ ಬೆರೆಸಿ ತೆಗೆದಿರುವಂಥ ಬೆಣ್ಣೆ ನಿಮ್ಮ ಮನೇಲಿರೋರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಸಿಗುತ್ತೆ. ನಿಮ್ಮ ಪ್ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರೀತಿ ಅದರಲ್ಲಿ ಸಿಗುತ್ತೆ. ಅದಕ್ಕೆ ಹೇಳೋದು ಅಮ್ಮ ಮಾಡಿರೋ ತುಪ್ಪ, ಅಮ್ಮ ಮಾಡಿರೋ ಬೆಣ್ಣೆ ಅಂತ. ಆ ಪ್ರೀತಿಲಿ ಸಿಗುವಂಥ ರುಚಿನೇ ಹಾಗೆ ತುಂಬಾ ಸ್ವಾದಿಷ್ಟವಾಗಿರುತ್ತೆ. ಹಾಗೆ ಆ ಪ್ರೀತಿಗೂ ಕೂಡ ಅಷ್ಟೇ ತುಂಬಾ ಶಕ್ತಿ ಇರುತ್ತೆ. ಓಕೆ, ಇವಾಗ ಬೆಣ್ಣೆ ಇದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಇದಕ್ಕೆ ಸ್ವಲ್ಪ ಮತ್ತೆ ಒಂದು ಅರ್ಧ ಚಂಬಾಗುವಷ್ಟು ನೀರನ್ನ ಹಾಕಿ ಒಂದು ಮತ್ತೆ ಒಂದು ಐದು ನಿಮಿಷ ಕಡ್ಗೋಲನ್ನ ಆಡಿಸ್ಬೇಕಾಗುತ್ತೆ. ಜಾಸ್ತಿ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ತುಂಬಾ ಆರೋಗ್ಯವಾಗಿರುತ್ತೆ ಈ ರೀತಿ ಬೆಣ್ಣೆನ ತೆಗೆಯೋದ್ರಿಂದ. ನೋಡಿ, ಇವಾಗ ಬೆಣ್ಣೆ ಏಯ್ಟಿ ಏಯ್ಟಿ ಪರ್ಸೆಂಟ್ ಬಂದಿದೆ. ಇನ್ನೂ ಸ್ವಲ್ಪ ಬರಬೇಕು, ಇನ್ನೂ ಸ್ವಲ್ಪ ಜಾಸ್ತಿನ ನಾವು ಕಡ್ಗೋಲಿಂದ ನಾವು ಬೆಣ್ಣೆನ ಈ ರೀತಿ ಆಡಿಸ್ತಾ ಇದ್ದರೆ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಆದಷ್ಟು ಬ್ಯಾ ಊರ ಮನೆಗಳಲ್ಲಿ ಸಿಗೋವಂಥ ಹಾಲನ್ನ ತಗೊಳ್ಳಿ. ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಎಮ್ಮೆ ಹಾಲನ್ನ ಯೂಸ್ ಮಾಡಿ. ಪಾಕೆಟ್ ಹಾಲಿನಿಂದ ಹಾಲಿಂದ ಬರುತ್ತೆ ಬೆಣ್ಣೆ, ಬರಲ್ಲ ಅಂತ ಅಲ್ಲ. ಅಷ್ಟೊಂದು ಹಾಲು ಕೂಡ ಪಾಕೆಟ್ ಪಾಕೆಟ್ ಹಾಲು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಿಮಗೆ ಅವೈಲೇಬಲ್ ಇದ್ದರೆ ಖಂಡಿತ ಬಿಡೋಕ್ಕೆ ಹೋಗಬೇಡಿ, ಊರ ಮನೆಗಳಲ್ಲಿ ತಗೊಳ್ಳಿ. ಆದರೆ ಕಡಿಮೆ ಇವಾಗ ಸಿಗೋದು. ನಾನಿಲ್ಲಿ ಡೈರಿ ಇದೆ, ಡೈರಿನಲ್ಲಿ ಒಂದು ಲೀಟ್ರ್ ಹಾಲನ್ನ ನಾನು ತರಿಸಿರ್ತೀನಿ. ಓಕೆ, ನೋಡಿ ಇವಾಗ ಬೆಣ್ಣೆ ಕಂಪ್ಲೀಟಾಗಿ ಬೆಣ್ಣೆ ಬಂದಿದೆ. ನಿಮಗೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ ನಾನು. ಬೆಣ್ಣೆನ ತೆಗಿಬೇಕಾದ್ರೆ ಕಡ್ಗೋಲಲ್ಲಿ ಈ ರೀತಿಯಾಗಿ ಅಂಟ್ಕೊಂಡಿರೋವಂಥ ಬೆಣ್ಣೆನ ರಿಮೂವ್ ಮಾಡಬೇಕಂದ್ರೆ, ಬೇಗನೆ ರಿಮೂವ್ ಮಾಡಬೇಕಂದ್ರೆ ಸ್ವಲ್ಪ ನೀರನ್ನ ಕಾಯಿಸಿ ಈ ರೀತಿ ಮೇಲ್ಗಡೆಯಿಂದ ಹಾಕೋದ್ರಿಂದ ಬೆಣ್ಣೆ ಬೇಗ ಅಂಟ್ಕೊಂಡಿರೋದು ಬಿಟ್ಟೋಗುತ್ತೆ.
ನಾನು ನಿಮಗೆ ಇನ್ನೂ ಒಂದು ಇನ್ನೂ ಒಂದು ಗ್ಲಾಸ್ ಹಾಕಿ ತೋರಿಸ್ತೀನಿ. ಈ ಪ್ರೊಸೀಸ್ ಈ ಪ್ರೊಸೀಜರ್ನ ನೀವು ಕೂಡ ಫಾಲೋ ಮಾಡಿ, ಜಾಸ್ತಿ ಅಂಟಂಟಿರೋದಿಲ್ಲ. ಇದಾದಮೇಲೆ ನೆಕ್ಸ್ಟ್ ನೀವು ವಿಮ್ ಜೆಲ್ನ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಬ್ರಷ್ನ ತಗೊಂಡು ತಿಕ್ಕಿ ತೊಳ್ಕೊಂಡ್ರೆ ಕ್ಲೀನಾಗಿ ಹೋಗುತ್ತೆ. ಓಕೆ, ಇವಾಗ ಇದು ಕ್ಲೀನ್ ಆಯಿತು. ನಾನು ಆಮೇಲೆ ಇದನ್ನು ಕ್ಲೀನ್ ಮಾಡ್ಕೋತೀನಿ. ಇವಾಗ ಬೆಣ್ಣೆನ ಬೇರೆ ಒಂದು ಬೌಲ್ನ ತಗೊಂಡು ಆ ಬೌಲ್ನಲ್ಲಿ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇವಾಗ ನಾವು ಆರೋಗ್ಯದ ಕಡೆ ಎಷ್ಟೇ ಲ ಗಮನ ಕೊಟ್ಟರೂ ಕೂಡ ಕಡಿಮೆನೇ. ಆದಷ್ಟು ಆರೋಗ್ಯದ ಕಡೆ ಜಾಸ್ತಿ ಒಲವನ್ನ ಕೊಡೋಣ. ನಮ್ಮ ಕೆಲಸ ಈಸಿ ಆಗುತ್ತೆ ಅನ್ನೋದನ್ನು ಬಿಟ್ಟು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಆರೋಗ್ಯವಾಗಿರುವಂಥ ಕೆಲಸನ ನಾವು ಮಾಡೋಣ, ನಮಗೆ ಆರೋಗ್ಯ ತಂದು ಕೊಡುವಂಥ ಕೆಲಸನ ನಾವು ಮಾಡೋಣ. ಓಕೆ, ಇವಾಗ ನಾನು ಒಂದು ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತೀನಿ ಅದನ್ನು, ಬೆಣ್ಣೆನ ಎಲ್ಲನೂ. ಇದು ಏನಿಲ್ಲ ಅಂದರೂ ಪಾವು ಕೆ ಜಿಗೂ ಜಾಸ್ತಿ ಬೆಣ್ಣೆ ಇದೆ. ಒಂದು ಲೀಟರ್ ಹಾಲಿನಲ್ಲಿ ಒಂದು ವಾರಕ್ಕೆ ಪಾವು ಕೆ ಜಿ ಬೆಣ್ಣೆ ಬಂದೇ ಬರುತ್ತೆ, ಪಾವು ಕೆ ಜಿಗೂ ಜಾಸ್ತಿ ಬರುತ್ತೆ. ಆದರೆ ನಾವು ಕೆನೆನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಏನಾದರೂ ಕೆನೆನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋಬೇಕು, ಯಾವ ರೀತಿ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದೇನಾದರೂ ನಿಮಗೆ ಬೇಕಿದ್ದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದು ಅದು ಆ ವಿಡಿಯೋನ ಮಾಡಿ ಹಾಕ್ತೀನಿ. ಓಕೆ, ಇವಾಗ ಬೆಣ್ಣೆನೆಲ್ಲ ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ತೊಳೆದು ತೊಗೋತೀನಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಹೈಜೀನ್ನ ಮೇಂಟೈನ್ ಮಾಡಿ. ನಾವು ಎಷ್ಟು ಕ್ಲೀನಾಗಿರ್ತೀವಿ ಅಷ್ಟು ನಮ್ಮ ನಾವು ಅಷ್ಟು ನಾವು ಆರೋಗ್ಯವಾಗಿರ್ತೀವಿ. ನಾವು ಎಷ್ಟೇ ಕ್ಲೀನಾಗಿದ್ದರೂ ಕಡಿಮೆನೇ. ಅದರಲ್ಲಿರೋವಂಥ ಮಜ್ಜಿಗೆನೆಲ್ಲ ತೆಗೆದ್ಬಿಟ್ಟು ಇವಾಗ ಬೆಣ್ಣೆಗೆ ಕೋ ನಿಮ್ಮ ಹತ್ರ ಕೋಲ್ಡ್ ವಾಟರ್ ಇದ್ದರೆ ಕೋಲ್ಡ್ ವಾಟರ್ನ ಹಾಕಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಳ್ಳಿ. ಕೋಲ್ಡ್ ವಾಟರ್ ಹಾಕೋದ್ರಿಂದ ಬೆಣ್ಣೆ ಕೈಗೆ ಅಂಟೋದಿಲ್ಲ. ನಾನಿಲ್ಲಿ ಕೈ ಕೈನಲ್ಲಿ ತೊಳಿತಾ ಇಲ್ಲ, ಸ್ಪೂನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಕ್ಲೀನ್ ಆಗುತ್ತೆ. ನಾನು ಜಾಸ್ತಿ ದಿನ ಇಟ್ಟಿರೋದಿಲ್ವಲ್ಲ, ಹಾಗಾಗಿ ಅದು ಜಾಸ್ತಿ ಏನು ಹುಳಿ ಹುಳಿ ಬಂದಿರೋದಿಲ್ಲ. ಹಾಗಾಗಿ ಓಕೆ, ಇವಾಗ ಅದನ್ನು ಕ್ಲೀನಾಗಿ ತೊಳ್ಕೊಂಡು ತಗೋತೀನಿ. ಓಕೆ, ಇವಾಗ ಬೆಣ್ಣೆನ ಕ್ಲೀನಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗಲೇ ಕಾಯಿಸ್ಕೋತೀನಿ. ಕಾಯಿಸೋದಕ್ಕೆ ಒಂದು ಪಾತ್ರೆನ ತಗೋತೀನಿ. ಪಾತ್ರೆಯಲ್ಲಿ ಅದನ್ನು ಹಾಕೋ ಬೆಣ್ಣೆನ ಹಾಕಿಬಿಟ್ಟು ಸ್ಟೌವ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಿ. ಹೈ ಫ್ಲೇಮ್ನಲ್ಲಿ ಇಡೋಕ್ಕೆ ಹೋಗಬೇಡಿ, ಹಾಗೆ ಲೋ ಫ್ಲೇಮ್ನಲ್ಲಿ ಕೂಡ ಇಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಜಾಸ್ತಿ ಹೈ ಫ್ಲೇಮ್ನಲ್ಲಿ ಸ್ಟೌವ್ನ ಇಟ್ಟು ಬೆಣ್ಣೆನ ಕಾಯ್ಸೋಕ್ಕೆ ಹೋದರೆ ಬೆಣ್ಣೆ ತುಪ್ಪ ಎಲ್ಲ ಅದು ಬೆಣ್ಣೆ ಎಲ್ಲ ಕರಗಿ ಮೇಲೆ ಜಾಸ್ತಿ ಉಕ್ಕಿ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಹಾಗೆ ಜಾಸ್ತಿ ಸೀದು ಹೋಗುತ್ತೆ, ಬೇಗ ಅದು ಬೆನ್ ತುಪ್ಪ ಎಲ್ಲ ಸೀದು ಹೋಗುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಟರೆ ಏನಾಗುತ್ತೆ, ನಿಧಾನಕ್ಕೆ ಅದು ಕಾಯಕ್ಕೆ ಹೋಗ್ತಾ ಬೆಣ್ಣೆ ಕಾಯುತ್ತೆ, ತುಪ್ಪ ಕಾಯುತ್ತೆ. ಆ ಪ್ರೊಸೀಜರ್ನ ನಾವು ಮಾಡಿ ಮಾಡ್ತಾ ಇರಬೇಕಾದ್ರೆ ಬೆಣ್ಣೆ ಜಾಸ್ತಿ ಆವಿಯಾಗಿ ಹೋಗುತ್ತೆ. ಅಂದರೆ ಜಾಸ್ತಿ.
ಕರ್ಗೋಗುತ್ತೆ. ಜಾಸ್ತಿ ಕರಗಿ ನಮಗೆ ತುಪ್ಪ ಸ್ವಲ್ಪನೇ ಬರುತ್ತೆ. ಅದಕ್ಕೋಸ್ಕರ ನಾವು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟರೆ ಬೆಣ್ಣೆ ಅನ್ನೋದು ಹದವಾಗಿ ತುಪ್ಪ ಆಗಿ ಕನ್ವರ್ಟ್ ಆಗುತ್ತೆ. ಇಷ್ಟೇ. ಮತ್ತು ಮುಂದೆ ನಿಂತು ತುಪ್ಪನ ಕಾಯಿಸಿ. ತುಪ್ಪನ ಕಾಯೋಕ್ಕಿಟ್ಬಿಟ್ಟು ಹೊರಗಡೆ ಎಲ್ಲೋ ಹೋಗಿ ನಾವು ಟಿ ವಿ ನೋಡ್ತೀವಿ, ನಾವು ಮೊಬೈಲ್ನಲ್ಲಿ ಮಾತಾಡ್ತೀವಿ, ಗೇಮ್ ಆಡ್ತೀವಿ, ಅದು ಇದು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಟೈಮ್ ತಗೊಂಡು ನಾವೇ ಮುಂದ್ಗಡೆ ನಿಂತು ಚೆನ್ನಾಗಿ ತುಪ್ಪನ ಹದವಾಗಿ ಕಾಯಿಸ್ಕೊಂಡ್ರೆ ತುಮ್ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ನಮಗೆ ಒಳ್ಳೆಯ ತುಪ್ಪ ಸಿಗುತ್ತೆ. ಓಕೆ, ಇವಾಗ ಈ ರೀತಿ ಕರಗಿದೆ ತುಪ್ಪ. ಇದನ್ನು ನಾವು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಆಮೇಲೆ ತುಪ್ಪನ ಸ್ವಲ್ಪ ಸ್ವಲ್ಪ ತುಪ್ಪ ಇರುವಾಗ ನೀವು ಮತ್ತೆ ಬೆಣ್ಣೆನ ಕಾಯಿಸ್ಕೊಳ್ಳಿ. ತುಪ್ಪ ಜಾಸ್ತಿ ಇದೆ ಮನೆಯಲ್ಲಿ ಆದರೆ ಬೆಣ್ಣೆ ಬಂದು ಕೆನೆ ರೆಡಿಯಾಗಿದೆ, ನಾನು ಅದನ್ನು ಕೂಡ ಕಾಯಿಸಿ ಫ್ರಿಜ್ನಲ್ಲಿಟ್ಟು ತಿಂತೀನಿ ಅನ್ನೋ ಅನ್ನೋ ಹಾಗಿದ್ದರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಸ್ವಲ್ಪ ತುಪ್ಪ ಇರಬೇಕಾದ್ರೇ ನೀವು ಮತ್ತೆ ಕಾಯಿಸ್ಕೊಳ್ಳಿ. ಜಾಸ್ತಿ ತುಪ್ಪನ ಕಾಯಿಸಿ ಕಾಯಿಸಿ ಫ್ರಿಜ್ನಲ್ಲಿಟ್ಟು ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ. ನೋಡಿ, ಇವಾಗ ಬಬಲ್ಸ್ ಬರ್ತಾಯಿದೆ. ಇದು ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ ಅರ್ಥ. ಬೆಣ್ಣೆ ಬ ತುಪ್ಪ ತುಪ್ಪ ಫಿಫ್ಟಿ ಪರ್ಸೆಂಟ್ ಬಂದಿದೆ ಅಂತ ಅರ್ಥ. ಇದು ಇನ್ನೂ ಜಾಸ್ತಿ ಕಾಯಬೇಕು. ಇದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಮೆಂತ್ಯ ಕಾಳನ್ನ ಹಾಕ್ತಾರೆ, ಹಾಗೆ ಅರಿಶಿಣನ ಹಾಕ್ತಾರೆ, ಹಾಗೆ ಉಪ್ಪನ್ನು ಕೂಡ ಹಾಕ್ತಾರೆ. ಇನ್ನು ಕೆಲವೊಬ್ಬರು ಖಾರ ಎಲ್ಲನೂ ಹಾಕೋರಿದ್ದಾರೆ. ನಾನು ಇದಕ್ಕೆ ಏನೂ ಹಾಕೋಕ್ಕೆ ಹೋಗೋದಿಲ್ಲ. ನಾನು ಹಾಕೋದು ಒಂದೇ ಇಂಗ್ರೀಡಿಯೆಂಟು. ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಏನು ಹಾಕ್ತೀನಿ ಅಂತ. ನೋಡಿ, ಇವಾಗ ತುಪ್ಪ ಬಬಲ್ಸ್ ಬರ್ತಾಯಿದೆ. ಈ ರೀತಿ ಬಬಲ್ಸ್ ಬರ್ತಾ ಇದ್ದರೆ ಪರ್ಫೆಕ್ಟಾಗಿ ತುಪ್ಪ ಬರ್ತಾ ಇದೆ ಅಂತ ಅರ್ಥ. ನಾವು ತುಪ್ಪನ ಕಾಯಿಸೋವಾಗ ಅರೋಮ ಬರಬೇಕು, ಮಸ್ತ್ ಚೆನ್ನಾಗಿರುವಂಥ ಅರೋಮ ಬರಬೇಕು. ನಮಗಿಂತೂ ಜಾಸ್ತಿ ಹೊರಗಡೆ ಇರೋರಿಗೆ, ಆಚು ಪಕ್ ಪಕ್ಕದ ಮನೆಯಲ್ಲಿ ಇರೋರಿಗೆ ಜಾಸ್ತಿ ಬರುತ್ತೆ. ನಿಮ್ಮ ಮನೇಲಿ ತು ಇಂಥ ಮನೇಲಿ ತುಪ್ಪ ಕಾಯಿಸ್ತಿದ್ದಾರೆ ಅಂತ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಇವಾಗ ನೋಡಿ ಬಂದಿದೆ. ನಾನು ವೀಳ್ಯದೆಲೆನ ಹಾಕ್ತೀನಿ. ವೀಳ್ಯದೆಲೆನ ಹಾಕೋದ್ರಿಂದ ಮಕ್ಕಳು ತಿನ್ನುವಂಥ ತುಪ್ಪದಲ್ಲಿ ವೀಳ್ಯದೆಲೆನ ಹಾಕಲೇಬೇಕು. ವೀಳ್ಯದೆಲೆನ ಹಾಕೋದ್ರಿಂದ ಮಕ್ಕಳಿಗೆ ಕಫ ಆಗೋದಿಲ್ಲ, ಹಾಗೆ ಕೆಮ್ಮು ಕೂಡ ಆಗೋದಿಲ್ಲ. ಮತ್ತು ಜಾಸ್ತಿ ತುಪ್ಪನ ಕಾಯ್ಸೋಕ್ಕೆ ಹೋಗಬೇಡಿ. ತುಪ್ಪ ಏನಾದರೂ ಜಾಸ್ತಿ ಕಾದರೆ ಕೆಮ್ಮು ಹತ್ತೋ ಜಾ ಚಾನ್ಸಸ್ ಇರುತ್ತೆ. ಮಕ್ಕಳಿಗಾಗಬೋದು, ದೊಡ್ಡೋರ್ಗಾಗಿರ್ಬೋದು, ಗಂಟ್ಲು ಕೆರೆಯೋಕ್ಕೆ ಜಾಸ್ತಿ ಟಾಸ್ ಸ್ಟಾರ್ಟ್ ಆಗುತ್ತೆ, ಹಾಗೆ ಕಫ ಕೂಡ ಆಗುತ್ತೆ. ಈ ರೀತಿ ವೀಳ್ಯದೆಲೆನ ಹಾಕೋದ್ರಿಂದ ವೀಳ್ಯದೆಲೆಯಲ್ಲಿರುವಂತಹ ರಸನೆಲ್ಲ ಅದರೊಳಗಡೆ ಬಿಟ್ಕೊಂಡು ಮಕ್ಕಳಿಗೆ ಕಫ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಓಕೆ, ಫೈನಲಿ ಮರುಳು ಮರುಳಾಗಿರೋ ಅಮ್ಮ ಮಾಡಿರೋ ತುಪ್ಪ ಥರನೇ ಇರುವಂಥ ಘಮಘಮಿಸೋ ತುಪ್ಪ ರೆಡಿ ಆಯಿತು. ಇದನ್ನು ಇವಾಗ ಈ ಡಬ್ಬದಲ್ಲಿ ನಾನು ತುಪ್ಪನ ಸ್ಟೋರ್ ಮಾಡಿ ಇಟ್ಕೋತೀನಿ. ಇವಾಗ ಅದನ್ನು ಫಿಲ್ಟ್ರ್ ಮಾಡಿ ತಗೋತಾ ಇದ್ದೀನಿ. ಇದು ಒಂದು ಡಬ್ಬ ತ ತುಪ್ಪ ನನಗೆ ಒಂದು ವಾರಕ್ಕಾಗುತ್ತೆ. ಮತ್ತು ಇದು ಖಾಲಿ ಆಗೋ ಅಷ್ಟೊತ್ತಿಗೆ ಮತ್ತೆ ಕೆನೆ ರೆಡಿಯಾಗಿರುತ್ತೆ. ಅದನ್ನು ಮತ್ತೆ ನಾನು ಫ್ರೆಶ್ ಆಗಿ ಬೆಣ್ಣೆನ ತೆಗೆದು ತುಪ್ಪನ ಕಾಯಿಸ್ಕೊತೀನಿ. ನೀವು ಕೂಡ ಮನೆಯಲ್ಲಿ ಅಷ್ಟೇ, ಮನೆಯಲ್ಲಿನೇ ತುಪ್ಪನ ಕ ಬೆಣ್ಣೆನ ಮಾಡಿಕೊಂಡು ತುಪ್ಪನ ಕಾಯಿಸ್ಕೊಳ್ಳಿ, ಫ್ರೆಶ್ ಆಗಿರುತ್ತೆ. ಹೊರಗಡೆಯಿಂದ ತರೋ ತುಪ್ಪದಲ್ಲಿ ಎಷ್ಟೊಂದು ಕೆಮಿಕಲ್ಸ್ನ ಅವರು ಬಳಸಿ ಮಾಡಿರ್ತಾರೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಪರಿವಾರದವ್ರಿಗೆ ಒಂದು ಒಳ್ಳೆಯ ಆಹಾರನ ನಾವು ದೊರಕಿಸ್ತಾ ಇದ್ದೀವಿ ಅನ್ನುವಂಥ ತೃಪ್ತಿ ನಮಗೆ ಇರುತ್ತೆ. ನಮ್ಮ ಮನೆಯಲ್ಲಿರೋರು ಕೂಡ ಆರೋಗ್ಯವಾಗಿರ್ತಾರೆ. ಹಾಗೆ ನಾನು ಕೂಡ ಮನೆಯಲ್ಲಿ ನನ್ನ ಮಕ್ಕಳಿಗೆ ಹಾಗೆ ನನ್ನ ಹಸ್ಬೆಂಡ್ಗೆ ಡೈಲಿ ಒಂದರಿಂದ ಎರಡು ಸ್ಪೂನ್ ತುಪ್ಪನ ಅವ್ರಿಗೆ ಕೊಡ್ತೀನಿ. ನೀವು ಕೂಡ ಅಷ್ಟೇ ಮನೆಯಲ್ಲಿ ಮಕ್ಕಳಿದ್ರೆ ತುಪ್ಪನ ಕೊಡಿ, ನೀವು ಕೂಡ ತುಪ್ಪನ ತಗೊಳ್ಳಿ. ಡೈಲಿ ಒಂದರಿಂದ ಎರಡು ಸ್ಪೂನ್ ತುಪ್ಪನ ತಗೊಳ್ಳೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆ ಬೆನಿಫಿಟ್ಸ್ ಇದೆ. ಎಲ್ರಿಗೂ ಗೊತ್ತಿದೆ ತುಪ್ಪದಲ್ಲಿ ಎಷ್ಟೆಲ್ಲ ಆರೋಗ್ಯ ಬೆನ್ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ನಮ್ಮ ಎಲುಬುಗಳು ಸ್ಟ್ರಾಂಗ್ ಆಗುತ್ತೆ, ಹಾಗೆ ಬೆಳೆಯೋ ಮಕ್ಕಳಲ್ಲಿ ಬ್ರೈನ್ ಕೂಡ ಶಾರ್ಪ್ ಆಗುತ್ತೆ, ಮತ್ತು ರಕ್ತ ಕೂಡ ಶುದ್ಧಿ ಆಗುತ್ತೆ. ತಿಳ್ಕೊಳ್ಳೋಕೆ ಹೋದರೆ ಇನ್ನೂ ಸಾಕಷ್ಟು ಬೆನಿಫಿಟ್ಸ್ಗಳಿವೆ. ಓಕೆ, ನಾನು ನಿಮಗೆ ಇಲ್ಲಿ ಇನ್ನೂ ಒಂದು ಟಿಪ್ಸ್ನ ಕೊಡ್ತೀನಿ. ತುಪ್ಪ ಕೂಲ್ ಆದಮೇಲೆ ಅದರಲ್ಲಿ ಅದರೊಳಗಡೆ ಒಂದು ತುಂಡಾಗುವಷ್ಟು ಬೆಲ್ಲನ ಹಾಕಿ ಇಟ್ಕೊಳ್ಳೋದ್ರಿಂದ ತುಪ್ಪ ಕೆಡದೆ ಜಾಸ್ತಿ ದಿನ ಫ್ರೆಶ್ ಆಗಿ ಉಳಿಯುತ್ತೆ. ಆದಷ್ಟು ತುಪ್ಪನ ಫ್ರಿಜ್ನಲ್ಲಿ ಇಟ್ಟು ತಿನ್ನೋದನ್ನು ಅವಾಯ್ಡ್ ಮಾಡಿ. ಓಕೆ, ಪ್ರತಿದಿನ ಪ್ರತಿಯೊಬ್ಬರು ಕೂಡ ತುಪ್ಪನ ತಗೊಳ್ಳಿ, ಆರೋಗ್ಯವಾಗಿರಿ, ಹೆಲ್ದಿಯಾಗಿರಿ, ಕಲರ್ಫುಲ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.